ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವಣ್ಣನವರ ಒಂದು ಪರಿಚಯವಿಲ್ಲದ ವಿಶೇಷವಾದ ಸಣ್ಣ ವಚನ. ಅಡಿಗಡಿಗೆ ಸ್ಥಾನ ನಿಧಿ, ಅಡಿಗಡಿಗೆ ದಿವ್ಯ ಕ್ಷೇತ್ರ, ಅಡಿಗಡಿಗೆ ನಿಧಿಯು ನಿಧಾನವು ನೋಡಯ್ಯ. ಆತನಿರವೇ ವಾರಣಾಸಿ ಅವಿಮುಕ್ತ ಕ್ಷೇತ್ರ, ಕೂಡಲ ಸಂಗನ ಶರಣ ಸ್ವತಂತ್ರನಾಗಿ. ಭಾರತೀಯ ಆಧ್ಯಾತ್ಮ ಕ್ಷೇತ್ರದಲ್ಲಿ ಮತ್ತು ಲೌಕಿಕ ಕ್ಷೇತ್ರದಲ್ಲಿ ಎರಡರಲ್ಲೂ ಕೂಡ ಅತ್ಯಂತ ವಿಶೇಷವಾದ ಮೌಲ್ಯಗಳನ್ನು ಪ್ರತಿಷ್ಠಾಪಿಸಿದವರು ಶರಣರು. ಅದು ಸಾಮಾನ್ಯ ಮೌಲ್ಯಗಳಲ್ಲ. ಕನ್ನಡದಲ್ಲಿದ್ದಿದ್ರಿಂದ ಮತ್ತು ಕನ್ನಡಿಗರಿಗೆ ಸಾಹಸ ಪ್ರವೃತ್ತಿ ಕಡಿಮೆ ಆಗಿದ್ರಿಂದ, ಮೊದಲು ಸಾಹಸ ಪ್ರವೃತ್ತಿ ಇತ್ತು. ಏನು ಪಂಜಾಬ್ನವರು, ಸಿಖ್ಖರು, ಮರಾಠರು, ಬಂಗಾಳಿಗಳು ಏನು ಸ್ವಾತಂತ್ರ್ಯದ ಕಾಲಕ್ಕೆ ಸಾಹಸ ಪ್ರಿಯರಾಗಿದ್ರೋ, ಅದೇ ರೀತಿ ಬಹಳ ಹಿಂದೆ, ಅಂದರೆ ಸುಮಾರು ಹನ್ನೆರಡನೇ ಶತಮಾನದವರೆಗೆ, ಹದಿಮೂರನೇ ಶತಮಾನದವರೆಗೆ, ಹದಿನಾಲ್ಕನೇ ಶತಮಾನದವರೆಗೂ ಕನ್ನಡಿಗರು, ತಮಿಳಗರು ಮತ್ತು ತೆಲುಗುದವರು ಬಹಳ ಸಾಹಸಿಗಳಾಗಿದ್ದರು. ಉತ್ತರ ಭಾರತವನ್ನು ಆಳಿದರು ಎಷ್ಟೋ ಜನ. ಅಂದರೆ ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದರೆ, ಸಾಮಾನ್ಯವಾಗಿ ಒಂದು ಭಾವನೆ ಅಥವಾ ಒಂದು ಪ್ರವೃತ್ತಿ, ಒಂದು ರೂಢಿ ಇದೆ. ಏನಪ್ಪಾ ಅಂತಂದ್ರೆ, ಅಧ್ಯಾತ್ಮ ಜೀವಿಗಳು ಅಂದರೆ ಒಂದು ರೀತಿ ನಿರಾಸಕ್ತರು, ನಿಷ್ಕ್ರಿಯರು, ಆಲಸಿಗಳು ಅನ್ನೋ ಭಾವನೆ ಇದೆ. ಅವರು ಹೋರಾಟಕ್ಕೂ ಹೋಗಲ್ಲ, ಆಮೇಲಿಂದ ಅವ್ರ ಕೈಯಿಂದ ಏನು ಸಾಧ್ಯ ಆಗಲ್ಲ, ಏನು ಯಶಸ್ವಿ ಆಗದೆ ಇದ್ರೆ ಮನೆಯಲ್ಲಿ ಸಲ್ಲಲಾರದವನು ಗುಡಿಲಿ ಸಲ್ತಾನೆ ಅನ್ನೋ ಭಾವನೆ ಇದೆ. ಇದು ಸರಿಯಾದ ಪದ್ಧತಿ ಅಲ್ಲ ಅಂತ ಹೇಳಿದ್ರು ಶರಣರು.
ಒಬ್ಬ ಅಧ್ಯಾತ್ಮ ಜೀವಿ ಭಕ್ತ ಅವನು ಎಲ್ಲೆಲ್ಲಿಯೂ ಸಲ್ಲುವವನಾಗಬೇಕು. ಎಲ್ಲೆಲ್ಲಿಯೂ ಸಲ್ಲುವವನಾಗಬೇಕು ಅಂದರೆ ಅವನು ಸ್ವತಂತ್ರನಾಗಬೇಕು. ಸ್ವತಂತ್ರನಾಗಬೇಕು ಅಂದರೆ ತನ್ನ ಶಕ್ತಿಯನ್ನು ತಾನು ಅರಿಬೇಕು. ತನ್ನ ಶಕ್ತಿಯನ್ನು ಅರಿಬೇಕು ಅಂದರೆ ಅವನು ವಿದ್ಯಾವಂತನಾಗಬೇಕು, ಅಕ್ಷರಸ್ಥನಾಗಬೇಕು, ಸಾಕ್ಷರನಾಗಬೇಕು. ನೋಡಿ, ಅವತ್ತಿನ ಕಾಲಕ್ಕೇನೆ ಈ ಥರ ಚಿಂತನೆ ಮಾಡಿದ್ರು ಅವರು ಒಂಬೈನೂರು ವರ್ಷಗಳ ಹಿಂದೆ. ಇನ್ನು ಯುರೋಪಲ್ಲೂ ಇದು ಸಾಧ್ಯ ಇರಲಿಲ್ಲ. ಬಹಳ ಮುಂದುವರೆದ ದೇಶಗಳು ಯುರೋಪ್ ದೇಶಗಳು ಅಂತಂದರೆ ಈ ರೀತಿ ಆಲೋಚನೆ ಮಾಡಿರಲಿಲ್ಲ. ಅವರಿಗೆ ಬದುಕದೇ ಒಂದು ದೊಡ್ಡ ಸಾಹಸ ಆಗಿತ್ತು ಯುರೋಪ್ನಲ್ಲಿ. ಆ ಚಳಿ, ಆಮೇಲಿಂದ ಅಲ್ಲಿ ಭೂಮಿಯಲ್ಲಿ ಎಲ್ಲ ರೀತಿಯ ಬೆಳೆಯನ್ನು ಬೆಳೆಯಲ್ಲ. ಅವರು ಮುಖ್ಯವಾಗಿ ಸಾಹಸಿಗಳಾಗಿದ್ದು ಏನಕ್ಕೆ ಅಂದರೆ, ಬಹಳ ಜನ ನಾವು ತಿಳ್ಕೊಂಡಿರೋದು ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡೋಕ್ಕೆ ಅಂತ ತಿಳ್ಕೊಂಡಿದೀವಿ ಅಲ್ಲ. ಅವರು ಸಾಹಸಿಗಳಾಗಿದ್ದು ಅಮೇರಿಕಾವನ್ನು ಕಂಡು ಕಂಡುಹಿಡಿದಿದ್ದಾಗಲಿ, ಅದಕ್ಕಿಂತ ಮುಂಚೆ ಆಫ್ರಿಕಾವನ್ನು ಕಂಡುಹಿಡಿದಿದ್ದಾಗಲಿ, ಈ ಸಮುದ್ರದಲ್ಲಿ ಜೀವ ಪಣಕ್ಕಿಟ್ಟು ಮುಂದೆ ನುಗ್ಗಿದ್ದು ಏನಕ್ಕಪ್ಪ ಅಂತಂದರೆ ಬದುಕಬೇಕಾಗಿತ್ತು ಅವರು. ಅಲ್ಲಿಯ ಸವಾಲುಗಳನ್ನು ಎದುರಿಸಿಕೊಂಡು ಎದುರಿಸಿಕೊಂಡು ಬದುಕದೇ ಒಂದು ದೊಡ್ಡ ಸಾಹಸ ಆಗಿತ್ತು ಯುರೋಪ್ನಲ್ಲಿ. ಆದ್ದರಿಂದ ಅವರು ಹೊಸ ಹೊಸ ಜಾಗಗಳನ್ನು, ಹೊಸ ಹೊಸ ವಾತಾವರಣವನ್ನು, ಹೊಸ ಹೊಸ ಸಂಪತ್ತನ್ನು ಹುಡುಕೋದಕ್ಕೆ ಪ್ರಯತ್ನ ಪಟ್ಟರು. ವಾಸ್ಕೋಡಿಗಾಮ ಆಗಲಿ ಅಥವಾ ಇನ್ಯಾರ ನಾವಿಕರು ಕೊಲಂಬಸ್ ಆಗಲಿ, ಇವರೆಲ್ಲರೂ ಅಷ್ಟೇ ಹುಡ್ಕೊಂಡು ಹೊರಟಂಥವ್ರು. ಜೀವನ ಉಪಾಯವನ್ನು ಹುಡ್ಕೊಂಡು ಹೊರಟರು. ಅದಕ್ಕೆ ಸಾಹಸವನ್ನು ಬೆರೆಸಿದರು. ಯಾಕಂದ್ರೆ ಸಾಹಸ ಮಾಡದೆ ಹೋದರೆ ಹೊಸ ಸಿಗ್ತಿರ್ಲಿಲ್ಲ. ಸಮುದ್ರದ ಪ್ರಯಾಣ ದೊಡ್ಡ ಸಾಹಸದ ವಿಷಯನೇ ಆಗಿತ್ತು. ಆದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಒಳ್ಳೆ ವಾತಾವರಣ, ದಕ್ಷಿಣ ಭಾರತದಲ್ಲಿ ನದಿಗಳು, ಸಮುದ್ರಗಳು, ಆಮೇಲಿಂದ ಸಂಪನ್ಮೂಲ, ಎಲ್ಲ ರೀತಿಯ ಸಂಪನ್ಮೂಲಗಳು ಇತ್ತು. ಹಾಗಾಗಿ ಇಲ್ಲಿ ಕ್ರಿಸ್ತ ಪೂರ್ವದಲ್ಲಿಯೇ ಶ್ರೇಷ್ಠವಾದ ರಾಜಮನೆತನಗಳು ನಿರ್ಮಾಣ ಆದವು. ರಾಷ್ಟ್ರಕೂಟರು, ಆಮೇಲಿಂದ ಚಾಲುಕ್ಯರು, ಆಮೇಲೆ ಬೇರೆ ಬೇರೆಯವರೆಲ್ಲ ಏನು ಪಲ್ಲವರು, ಚೋಳರು, ಇವರೆಲ್ಲ ಏನು ಬಂದ್ರಲ್ಲ, ಇಲ್ಲಿ ಸಮೃದ್ಧತೆ ಇದ್ದಿದ್ದಕ್ಕೆ, ಸಂಪತ್ತು ಇದ್ದಿದ್ದಕ್ಕೆ ಸಾಧ್ಯ ಆಯಿತು. ಹಾಗೆ ಬರೀ ರಾಜ್ಯಗಳನ್ನು ಕಟ್ಟಿ ಹೊಡೆದಾಡಿ ಮುಗಿಸ್ಲಿಲ್ಲ ಇವರು.
ಅದೇ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವರಿಗೆ ಕ್ರೈಸ್ತ ಧರ್ಮ ಒಂದೇ ಧರ್ಮ, ಯೇಸು ಕ್ರಿಸ್ತ ಒಬ್ಬನೇ ಪ್ರವಾದಿ ಅವರಿಗೆ. ನಮ್ಮಲ್ಲಿ ಸಮೃದ್ಧತೆ ಇದ್ದಿದ್ದಕ್ಕೋಸ್ಕರವಾಗಿ ರಾಜ ರಾಜಸ ಪ್ರವೃತ್ತಿ ಇದ್ದವರು ರಾಜರಾಗ ಹೋದರು. ಬಾಕಿಯವರು ಆ ಏನು ಆಧ್ಯಾತ್ಮಿಕ ಪ್ರವೃತ್ತಿ ಇತ್ತಲ್ಲ, ಅವರು ಸಿದ್ಧಪುರುಷರಾದರು, ಪ್ರವಾದಿಗಳಾದರು. ಬುದ್ಧ, ಮಹಾವೀರ. ಬುದ್ಧ ಮಹಾವೀರರ ಕಾಲಕ್ಕೆ ಅಥವಾ ಸ್ವಲ್ಪ ಈ ಕಡೆಗೆ ತಮಿಳುನಾಡಲ್ಲಿ ಒಬ್ಬರು ಬರ್ತಾರೆ, ತಿರುವಳ್ಳುವಾರ್ ಅಂತ ಹೇಳ್ಬಿಟ್ಟು, ಬಹಳ ದೊಡ್ಡ ಜ್ಞಾನಿ. ಆಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಋಷಿಗಳು, ಉತ್ತರ ಭಾರತದಲ್ಲಿ ಬಹಳ ವರ್ಷಗಳ ಹಿಂದೆ ಋಷಿಗಳು, ಎಂತೆಂಥ ಋಷಿಗಳು ಅವರೆಲ್ಲ. ಆಮೇಲೆ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಅಗಸ್ತ್ಯರು, ಆಮೇಲಿಂದ ಬೇರೆ ಬೇರೆಯವರೆಲ್ಲ ಬಹಳ ದೊಡ್ಡ ದೊಡ್ಡ ಋಷಿಗಳಾಗೋಗಿದ್ದಾರೆ ಇಲ್ಲಿ. ಇಂತಹ ದೈಹಿಕ ಅಂದರೆ ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂ ವಿಷಯದಲ್ಲಿ ಬೆಳೀತು ಭಾರತ ದೇಶ. ಆದರೆ ರಾಜಕೀಯ ವಿಷಯದಲ್ಲಿ ಸರಿಯಾದಂಥ ವ್ಯವಸ್ಥೆ ಆಗಲಿಲ್ಲ. ಅದು ರಾಜಪ್ರಭುತ್ವ ಇದ್ದಿದ್ರಿಂದ ರಾಜ ಬಹಳ ಗಟ್ಟಿಗ ಇದ್ರೆ ಚೆನ್ನಾಗಿ ನಡೆಸ್ತಿದ್ದ, ಇಲ್ಲದೆ ಹೋದ್ರೆ ದುರ್ಬಲ ಆಗ್ಬಿಡ್ತಿತ್ತು, ಯುದ್ಧ ಶುರುವಾಗ್ಬಿಡ್ತಿದ್ವು. ಆದರೆ ಯುದ್ಧದಲ್ಲಿ ಆ ಯುದ್ಧ ಮಾಡೋರು ಆಗಿನ ಕಾಲಕ್ಕೆ ರೈತರ ತಂಟೆಗೆ ಬರ್ತಿರ್ಲಿಲ್ಲ, ಹೊಲದಲ್ಲಿರ್ತಕ್ಕಂಥವರ ಹಿಂಸ ಅವ್ರನ್ನ ಹಿಂಸಿಸ್ತಿರ್ಲಿಲ್ಲ, ಬೆಳೆಗಳನ್ನು ಕೊಳ್ಳೆ ಹೊಡಿತಿರ್ಲಿಲ್ಲ, ಬೆಂಕಿ ಹಚ್ಚುತ್ತಿರ್ಲಿಲ್ಲ. ಈ ರಣಾಂಗಣಕ್ಕೆ ಮಾತ್ರ ಯುದ್ಧ ಸೀಮಿತ ಆಗಿರ್ತಿತ್ತು. ಆಮೇಲೆ ತಪಸ್ವಿಗಳನ್ನ, ಸಾಧಕರನ್ನ, ಧ್ಯಾನಜೀವಿಗಳನ್ನ ಯಾರು ಅವರು ಮುಟ್ತಿರ್ಲಿಲ್ಲ, ಮಾತಾಡಿಸ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಅವ್ರಿಗೆ ಗೌರವ ಕೊಡ್ತಿದ್ರು, ಅವರಿಗೆ ವ್ಯವಸ್ಥೆ ಮಾಡ್ತಾ ಇದ್ರು. ಯಾರೇ ಬರಲಿ, ಯಾರೇ ರಾಜರು ಬರಲಿ, ವಿರೋಧ ವೈರಿ ಮಿತ್ರ ಪ್ರಶ್ನೆ ಅಲ್ಲ ಅಲ್ಲಿ. ರೈತರನ್ನ ಮತ್ತು ಅಧ್ಯಾತ್ಮ ಜೀವಿಗಳನ್ನ ಮುಟ್ತಿರ್ಲಿಲ್ಲ. ಆದ್ರಿಂದನೇ ಅಷ್ಟು ದೊಡ್ಡ ದೊಡ್ಡ ಗುಡಿಗಳು, ಶಿಲ್ಪಕಲೆ, ಸಂಗೀತ ಇದೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಆದರೆ ಇಲ್ಲಿ ತೊಡಕಿದ್ದೇನು ಅಂತಂದ್ರೆ, ಅಷ್ಟೆಲ್ಲ ಇದ್ರೂ ಕೂಡ ತೀರ್ಥಕ್ಷೇತ್ರಗಳ ಮಹತ್ವ, ಅದಕ್ಕೆ ಬೆಲೆ ಜಾಸ್ತಿ ಆಯ್ತು. ಅಂದ್ರೆ ಮನುಷ್ಯ ಬರ್ತಾ ಬರ್ತಾ ಸ್ವಾತಂತ್ರ್ಯವನ್ನು ಕಳ್ಕೊಂಡ. ನಾವು ತಿಳ್ಕೊಂಡಿದ್ದೀವಿ ಬ್ರಿಟಿಷರು ಬಂದ್ಮೇಲೆ ಸ್ವಾತಂತ್ರ್ಯ ಕಳ್ಕೊಂಡ್ವಿ ಅಂತ. ಅಲ್ಲ ಅಲ್ಲ, ಬ್ರಿಟಿಷರು ಬಂದ್ಮೇಲೆ ರಾಜಕೀಯ ಸ್ವಾತಂತ್ರ್ಯ ಹೋಯ್ತು ನಮಗೆ. ರಾಜಕೀಯ ಸ್ವಾತಂತ್ರ್ಯ ಹೋದ್ಮೇಲೆ ತುಂಬಾ ತೊಂದರೆಗಳು ಶುರುವಾಯಿತು. ಅನ್ನಕ್ಕೆ, ಬಟ್ಟೆಗೆ ತೊಂದರೆ ಆಯಿತು, ಇರ್ಲಿಕ್ಕೆ ವಾಸಕ್ಕೆ ತೊಂದರೆ ಆಯಿತು. ಇದು ರಾಜಕೀಯ ಸ್ವಾತಂತ್ರ್ಯದ ಹಾನಿಯ ಪರಿಣಾಮ. ಆದರೆ ಭಾರತೀಯರು ಸ್ವಾತಂತ್ರ್ಯ ಕಳ್ಕೊಳ್ಳೋಕೆ ಶುರುವಾಗಿದ್ದು ಬ್ರಿಟಿಷರು ಬಂದ ಮೇಲಲ್ಲ, ಮೊಘಲರು ಬಂದ ಮೇಲಲ್ಲ, ಅದಕ್ಕಿಂತ ಮೊದಲೇನೆ ನಾವೆಲ್ಲಿ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳೋಕೆ ಶುರು ಮಾಡಿದ್ವಿ ಅಂದರೆ, ನಮ್ಮ ಋಷಿಮುನಿಗಳು ತೋರಿಸಿಕೊಟ್ಟಂತಹ ಉಪನಿಷತ್ ಜ್ಞಾನವನ್ನ ಸಾಮಾನ್ಯ ಜನರಿಗೆ ಕೊಡಲಿಲ್ಲ, ಅಥವಾ ಆಸಕ್ತಿ ಇದ್ದಂಥ ಎಲ್ರಿಗೂ ಕೊಟ್ಟು ಅದೊಂದು ಸಾಮೂಹಿಕ ಸಾಧನಾ ಕ್ರಮವನ್ನಾಗಿ ಮಾಡಲಿಲ್ಲ ಅಂತ ಕಾಣಿಸುತ್ತೆ. ಅದರಿಂದ ಆಮೇಲೆ ವರ್ಣಾಶ್ರಮ ಪದ್ಧತಿ ಏನು ಬಂತಲ್ಲ, ವರ್ಣಾಶ್ರಮ ಪದ್ಧತಿ ಬಂದಿದ್ದು ಬಹಳ ದೊಡ್ಡ ಪೆಟ್ಟು ಕೊಡ್ತು. ಅದು ಮೊದಲು ಮೊದಲು ಋಗ್ವೇದದ ಕಾಲಕ್ಕೆ ಅದು ಫ್ಲೆಕ್ಸಿಬಲ್ ಇತ್ತು ಅಂತ ಹೇಳ್ತಾರೆ, ಇರ್ಬೋದು. ಯಾಕಂದ್ರೆ ಅವತ್ತು ಪ್ರಗತಿ ಸಾಧಿಸಿದ್ ನೋಡಿದ್ರೆ, ಮತ್ತು ಎಷ್ಟೋ ಜನ ಋಷಿಗಳು ಆ ಶೂದ್ರ ಜನಾಂಗದಿಂದ ಬಂದಂಥವ್ರು, ಚಂಡಾಲದಿಂದ ಚಂಡಾಲ ತಾಯಿ ತಂದೆಗಳು, ಅಂದ್ರೆ ಏನು ಸ್ಮಶಾನದಲ್ಲಿ ಕೆಲಸ ಮಾಡೋರು, ಆಮೇಲಿಂದ ಚಮ್ಮಾರರು, ಇಂಥವ್ರ ಮಕ್ಕಳು ಕೂಡ ಋಷಿಗಳಾಗಿದ್ದಾರೆ. ಮತ್ತೆ ಒಂದು ವಿಷಯವನ್ನು ನಾವು ಗಮನಿಸ್ಕೋಬೇಕು, ಆ ಏನು ಈ ಸಪ್ತ ಋಷಿಗಳು ಅಂತ ಏನಿದ್ದಾರಲ್ಲ, ಸಪ್ತ ಋಷಿಗಳಲ್ಲಿ ಪ್ರಾಯಶಃ ನನಗನ್ನಿಸ್ದಂಗೆ ಒಬ್ಬರೂ ಕೂಡ ಹುಟ್ಟಿನಿಂದ ಬ್ರಾಹ್ಮಣರಲ್ಲ. ಅದಕ್ಕೆ ಇವರು ಹೆಂಗೆ ಇವರು ವರ್ಣಾಶ್ರಮ ಪದ್ಧತಿಯನ್ನ ಅದು ವೇದವ್ಯಾಸರೇ ಬರೆದ್ರು ಅದನ್ನ, ಅಥವಾ ಅವರ ಹೆಸರಲ್ಲಿ ಬೇರೆಯವ್ರು ಬರೆದ್ರು ಗೊತ್ತಿಲ್ಲ. ಯಾಕೆ ಅಂದ್ರೆ ಚಾತುರ್ವರ್ಣಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಬರ್ತದೆ. ಇಲ್ಲಿ ಆ ಅದನ್ನ ಬರ್ದಿರೋರು ವೇದವ್ಯಾಸರು, ಹೇಳಿಸಿರೋದು ಯಾರಿಂದ, ಪಾತ್ರ ಯಾರಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನೂ ಕೂಡ ಹುಟ್ಟಿನಿಂದ ಬ್ರಾಹ್ಮಣ ಅಲ್ಲ, ಗೊತ್ತಿದೆ ನಿಮಗೆಲ್ಲ, ಗೊತ್ತಿದೆಯಲ್ಲ. ಆಮೇಲೆ ವೇದವ್ಯಾಸರು ಕೂಡ ಹುಟ್ಟಿನಿಂದ ಬ್ರಾಹ್ಮಣರಲ್ಲ, ಅದು ಗೊತ್ತಿರ್ಬೇಕು ನಿಮಗೆ. ಅವ್ರ ತಂದೆ ಪರಾಶರ ಮುನಿ, ತಾಯಿ ಅಂಬಿಗರ, ಅಂಬಿಗರವರು, ಅಂಬಿಗರ ಜನಾಂಗಕ್ಕೆ ಸೇರಿದಂತಹವರು, ವ್ಯಾಸ ಬೋಯಿತಿಯ ಮಗ ಅಂತ ಹೇಳ್ತಾರೆ ಬಸವಣ್ಣವರು ಹೇಳ್ತಾರೆ. ಅಂದ್ರೆ ಈ ಜಾತಿ ವ್ಯವಸ್ಥೆಯನ್ನ ವರ್ಣ ವ್ಯವಸ್ಥೆ ಪ್ರಬಲಗೊಳಿಸ್ಬಿಡ್ತದೆ, ಬದಲಾಯಿಸಕ್ ಬರಲ್ಲ ಅಂತ ಹೇಳ್ಬಿಡ್ತದೆ. ಹುಟ್ಟಿನಿಂದ ಏನ್ ಬರ್ತದೋ ಅದರಲ್ಲೇ ಇರಬೇಕು, ಆ ವರ್ಣದಲ್ಲೇ ಇರಬೇಕು. ದುರ್ದೈವ ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಬಹಳ ದೊಡ್ಡ ವ್ಯಕ್ತಿ, ಚಿಂತಕರು, ಆಮೇಲಿಂದ ಜ್ಞಾನಿಗಳು, ಎಲ್ಲ ಒಪ್ಕೊಳ್ಳೋಣ, ಸಾಧಕರು, ದೊಡ್ಡ ಸಂತ, ರಾಜಕಾರಣಿ ಪ್ಲಸ್ ಸಂತ ಮಹಾತ್ಮ ಗಾಂಧಿ, ಅದರಲ್ಲೇನು ಸಂಶಯ ಇಲ್ಲ. ಆದರೆ ಒಂದ್ ಸಾರಿ ಮದ್ರಾಸಲ್ಲಿ ಕೇಳ್ತಾರೆ ಅವ್ರಿಗೆ, ವರ್ಣಾಶ್ರಮ ಪದ್ಧತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ವರ್ಣಾಶ್ರಮವನ್ನು ನೀವು ಒಪ್ತೀರಾ? ಹೌದು, ನಾನು ಒಪ್ತೀನಿ ಅಂತ.
ವರ್ಣಾಶ್ರಮ ಇರಬೇಕು ಅಂತ. ಅದೇ ಅಲ್ಲೇ ಅಂಬೇಡ್ಕರ್ ಅವ್ರಿಗೂ ಮಹಾತ್ಮ ಗಾಂಧೀಜಿಯವ್ರಿಗೂ ವ್ಯತ್ಯಾಸ ಬರ್ತಿದ್ದಿದ್ದು ಅಲ್ಲೇನೆ. ವರ್ಣ ವ್ಯವಸ್ಥೆಯಿಂದನೇ ಕೆಡ್ತು ಭಾರತ ದೇಶ ಅಂತ ಅಂಬೇಡ್ಕರ್ ಹೇಳಿದ್ರೆ, ಇಲ್ಲ ಇಲ್ಲ ವರ್ಣ ವ್ಯವಸ್ಥೆ ಇರಬೇಕು, ಅದರಿಂದ ಕ್ವಾಲಿಟಿ ಜಾಸ್ತಿ ಆಗುತ್ತೆ ಅಂತ ಗಾಂಧೀಜಿ. ಅಂದ್ರೆ ರಕ್ತಗತ ಆಗೋಗ್ಬಿಟ್ಟಿತ್ತು ಅದು, ಆ ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ. ಇದನ್ನ ನೀವೆಲ್ಲರೂ ಗಮನಿಸಿ. ಆಕ್ಚುಲಿ ಇವತ್ತಿನ ವಿಷಯ ಅಲ್ಲ ಇದು, ನಾನು ಆ ವಚನ ತಗೊಬೇಕಾಗಿತ್ತು. ಅದು ಏನಾಗುತ್ತೆ ಈಗ ಬೆಳಗಿನ ಸಮಯದಲ್ಲಿ ಅಂತಂದ್ರೆ, ಕೆಲವು ಸ್ಫುರಣಗಳು, ಲಹರಿಗಳು ಬಂದ್ಬಿಡ್ತವೆ. ಆ ವಿಷಯ ಬಿಟ್ಬಿಟ್ರೆ ಮತ್ತೆ ನಿಮ್ಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ವರ್ಣ ವ್ಯವಸ್ಥೆಯನ್ನ ಎಷ್ಟು ಪ್ರಬಲಗೊಳಿಸಿದ್ರು ಇವರು ಅಂತಂದ್ರೆ, ನೀವು ಅವ್ರ ಜೊತೆ ಚರ್ಚೆಗೆ ಬಂದ್ ಮಾಡಿ, ಯಾರಾದ್ರೂ ನಿಮ್ಮ ಭಗವದ್ಗೀತೆಯ ಪ್ರೇಮಿಗಳಾದಂಥ ಜನ ನಿಮ್ಮ ಜೊತೆ ಇದ್ರೆ ಅಥವಾ ಈ ಯೂಟ್ಯೂಬ್ ಕೇಳಿಸ್ಕೊಳ್ತಾ ಇದ್ರೆ, ನೀವು ಆಲೋಚನೆ ಮಾಡಿ. ಬ್ರಾಹ್ಮಣರು ಇರ್ಬೋದು ಅಥವಾ ಬ್ರಾಹ್ಮಣರು ಅಲ್ದಿದ್ದವ್ರು ಇರ್ಬೋದು. ಭಗವದ್ಗೀತೆಯ ಪ್ರೇಮಿಗಳ ಎಲ್ಲರೂ ಬ್ರಾಹ್ಮಣರೇ ಅಂತಲ್ಲ, ಲಿಂಗಾಯತರಲ್ಲೂ ಬಹಳ ಜನ ಗೀತಾ ಪ್ರೇಮಿಗಳಿದ್ದಾರೆ. ನೀವೆಲ್ಲರೂ ಆಲೋಚನೆ ಮಾಡ್ಕೊಳ್ಳಿ. ಏನು ಅಂದ್ರೆ, ಗೀತೆಯನ್ನ ಹೇಳಿದವನು ಶ್ರೀಕೃಷ್ಣ, ಹೇಳಿಸಿದವನು ವ್ಯಾಸ ಋಷಿ. ಶ್ರೀಕೃಷ್ಣ ಪರಮಾತ್ಮನು ಹುಟ್ಟಿನಿಂದ ಅವನು ಆ ಬ್ರಾಹ್ಮಣ ವರ್ಣಕ್ಕೆ ಸೇರಿದವನಲ್ಲ, ಗೊತ್ತಿದೆಯಾ? ಇದಂತೂ ಎಲ್ರಿಗೂ ಗೊತ್ತಿದೆ. ಅವನು ಗೋಪಾಲಕ, ಅಂದ್ರೆ ಗೊಲ್ಲ, ಗೊಲ್ಲ ಅಂತ ಕರೀತಿಲ್ಲ, ಗೋಪಾಲಕ. ಇನ್ನು ವ್ಯಾ ವ್ಯಾಸರಂತೂ ಅಂಬಿಗರು, ಅಂದ್ರೆ ಏನು ಮೀನು ಹಿಡಿಯೋರು ಆ ಥರ ಹೇಳ್ತಿರಲ್ಲ, ಆ ಥರದವರು. ಪರಾಶರ ಮುನಿಯ ಮೂಲ ಜಾತಿ ಗೊತ್ತಿಲ್ಲದೆ ಇದ್ರು ಕೂಡ, ಅವನು ಕ್ಷತ್ರಿಯನೋ ಏನು ಗೊತ್ತಿಲ್ಲ, ತಪಸ್ವಿಗಂತೂ ಹೋಗಿದ್ದ, ತಪಸ್ ಮಾಡಕ್ ಆಗ್ಲಿಲ್ಲ ಅವನಿಗೆ, ತುಂಬಾ ತಪಸ್ ಮಾಡ್ದ, ವಾಪಸ್ ಬರ್ತಾ ಇದ್ದ. ಬರುವಾಗ ಈ ಏನು ಈ ದೋಣಿ ನಡೆಸ್ತಾ ಇದ್ದಲ್ಲ, ಆಕೆ ಮೇಲೆ ಪ್ರೀತಿ ಬಿತ್ತು ಇವನಿಗೆ, ಆದ್ರಿಂದ ವ್ಯಾಸರು ಹುಟ್ಟಿದ್ರು ಅಂತ ಹೇಳ್ತಾರೆ. ಅವರೇ ಕಥೆ ಹೇಳಿರ್ತಕ್ಕಂಥದ್ದು. ಅದಕ್ಕೆ ವ್ಯಾಸ ಭೋಯಿತಿಯ ಮಗ ಅಂತ ಹೇಳ್ತಾರೆ. ಇವರಿಬ್ಬರೂ ಕೂಡ ವರ್ಣ ವ್ಯವಸ್ಥೆಯವರಲ್ಲ. ಅಂದ್ರೆ ವರ್ಣ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಳಗಿನವರು, ಶೂದ್ರರು ಅಥವಾ ಅಸ್ಪೃಶ್ಯರು ಅಂತ ಏನ್ ಕರಿತೀರಲ್ಲ, ಆ ವರ್ಗಕ್ಕೆ ಸೇರಿದಂತಹವರು. ಕಪಿಲ ಮುನಿ ಅವನು ಚಾ ಚಾಂಡಾಲ ಜನಾಂಗಕ್ಕೆ ಸೇರಿದಂಥವನು. ಐದು ವರ್ಷಕ್ಕೆ ಜ್ಞಾನಿಯಾಗಿದ್ದ ಕಪಿಲ ಮುನಿ. ಏನು ಸಾಂಖ್ಯ ಯೋಗ ಅಂತ ಹೇಳಿ ಆ ಪ್ರತಿಪಾದನೆ ಮಾಡ್ತಾನಲ್ಲ, ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಸಾಂಖ್ಯ ಶ್ವಪಚ. ಅಂದ್ರೆ ಇಂಥವರಲ್ಲೆಲ್ಲ ಜ್ಞಾನ ಇದ್ರೂ ಕೂಡ, ಇಂಥವರೇ ಶಾಸ್ತ್ರಗಳನ್ನ ನಿರ್ಮಾಣ ಮಾಡಿದಂಥವ್ರು, ಶ್ರುತಿಗಳನ್ನ ನಿರ್ಮಾಣ ಮಾಡಿದಂಥವ್ರು ಇದ್ರೂ ಕೂಡ ಅವ್ರ ಹೆಸರಲ್ಲೇ ಮತ್ತೆ ವರ್ಣ ವ್ಯವಸ್ಥೆ ಅಂತಂದ್ರಲ್ಲ, ಇದು ಭಾರತದ ದೊಡ್ಡ ದುರಂತ, ದುರ್ದೈವ. ಅದಕ್ಕೆ ರಾಜಕೀಯ ವ್ಯವಸ್ಥೆ ಅಂದ್ರೆ ಪ್ರಭುಶಾಹಿ, ರಾಜಶಾಹಿ ಮತ್ತು ಪುರೋಹಿತಶಾಹಿ, ಈ ಎರಡು ವ್ಯವಸ್ಥಿತವಾಗಿ ಭಾರತವನ್ನು ಕೆಳಗೆ ಹಾಕಿದ್ವು ಅಂತಲೇ ಹೇಳಬೇಕು. ದುಡಿಯೋ ವರ್ಗವನ್ನು ಬಳಸ್ಕೊಂಡು ಚೆನ್ನಾಗಿ ದುಡಿದ್ರು, ಸುವರ್ಣಯುಗ ನಿರ್ಮಾಣ ಮಾಡಿದ್ರು ನಿಜ. ಆದ್ರೆ ಆ ಸುವರ್ಣಯುಗವನ್ನು ಉಳಿಸ್ಕೊಳಕ್ಕಾಗ್ಲಿಲ್ವಲ್ಲ, ಉಳಿಸ್ಕೊಳಕ್ಕಾಗ್ಲಿಲ್ವಲ್ಲ. ಉಳಿಸ್ಕೊಳ್ಳೋಕ್ಕೂ ಸಾಧ್ಯ ಇತ್ತು. ಯಾಕೆ ಉಳಿಸ್ಕೊಳ್ಳೋಕೆ ಹೇಗೆ ಸಾಧ್ಯ ಆಗ್ತಿತ್ತು ಅಂದ್ರೆ, ಜಾತಿ ವ್ಯವಸ್ಥೆಯನ್ನ ಖಂಡರಿಸಿದ್ರೆ, ತುಂಡರಿಸಿದ್ರೆ. ಇರ್ಲಿ, ನೀವು ಗುಣಕರ್ಮದ ಮೇಲೆ ನಾವು ಹೋಗ್ತೀವಿ, ವರ್ಣ ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂತೀವಿ ಅನ್ನೋದಾದ್ರೆ, ಸದ್ಗುಣಿಯಾದಂತಹ ಒಬ್ಬ ಕೆಳಗಿನ ಜಾತಿಯವನಿಗೆ ನೀವು ಮೇಲ್ಜಾತಿಗೆ ಯಾಕೆ ಪ್ರವೇಶ ಕೊಡ್ಲಿಲ್ಲ ಅಥವಾ ದೀಕ್ಷೆ ಯಾಕೆ ಕೊಡ್ಲಿಲ್ಲ? ಆವಾಗ ತೊಡಕು ಶುರುವಾಯಿತು. ಆಮೇಲೆ ಅದು ಎಲ್ಲಿ ತನಕ ಬಂತು ಅಂದ್ರೆ, ಬರ್ತಾ ಬರ್ತಾ ಇತರೆ ಪರಕೀಯರು ದಾಳಿ ಮಾಡ್ಲಿಕ್ಕೆ ಅದೇ ನಾವು ದುರ್ಬಲರಾದ್ವಿ ದುರ್ಬಲರಾದ್ವಿ. ಸೋಮೇಶ್ ಸೋಮನಾಥ ದೇವಾಲಯವನ್ನ ಗಜ್ನಿ ಮಹಮ್ಮದ್ ಅದನ್ನು ಹೊಡೆಯುವಾಗ ಬೇರೆಯವ್ರಿಗೆ ಯಾರು ಬೇರೆಯವ್ರು ಯಾರು ರಕ್ಷಣೆಗೆ ಬರಲಿಲ್ಲ. ಅದ್ರ ರಕ್ಷಣೆಗೆ ಶೂದ್ರ ಅನ್ನಿಸ್ಕೊಂಡಂಥವ್ರು, ಅಸ್ಪೃಶ್ಯ ಅನ್ನಿಸ್ಕೊಂಡಂಥವ್ರು, ಸೈನಿಕರು ಅದಕ್ಕೆ ರಕ್ಷಣೆಗೆ ಬರಲಿಲ್ಲ. ಇವರು ಬ್ರಾಹ್ಮಣರು ಸುತ್ತಮುತ್ತ ಏನು ಹೋಮ ಹವನ ಪೂಜಾರಿಗಳೆಲ್ಲ ಇದ್ರಲ್ಲ, ಅವರು ಕೂಡ ಹೊಡಿಲ್ಲ. ಅದ್ರ ಬದಲು ಯಾಗಯಜ್ಞ ಮಾಡಕ್ ಶುರು ಮಾಡಿದ್ರು. ಇದು ನಮ್ಮ ದುರಂತ. ಆದ್ರಿಂದ ಅದನ್ನ ತಪ್ಸೋದಕ್ಕೆ ಶರಣರು ಹೋಗ್ಬೇಕಾಯ್ತು, ಹೋರಾಟ ಮಾಡ್ಬೇಕಾಯ್ತು. ಈ ವಚನದಲ್ಲಿ ಬಸವಣ್ಣವರು ನಮಗೆ ನಿರ್ದೇಶನ ಮಾಡೋದು ಅದನ್ನೇ. ಅಡಿಗಡಿಗೆ ಸ್ಥಾನ ನಿಧಿ, ಅಡಿಗಡಿಗೆ ದಿವ್ಯ ಕ್ಷೇತ್ರ, ಅಡಿಗಡಿಗೆ ನಿಧಿಯು ನಿಧಾನವು ನೋಡಯ್ಯ, ಆತ ನಿರವೇ ವಾರಣಾಸಿ ಅವಿಮುಕ್ತ ಕ್ಷೇತ್ರ, ಕೂಡಲ ಸಂಗನ ಶರಣ ಸ್ವತಂತ್ರನಾಗಿ. ಇದು ನಾಳೆ ಬಿಡಿಸ್ತೇನೆ ವಚನ. ಅಂದ್ರೆ ಯಾಕೆ ಈ ವಚನವನ್ನು ಬಸವಣ್ಣವ್ರು ಹೇಳ್ಬೇಕಾಯ್ತು ಅನ್ನುವ ಹಿನ್ನೆಲೆಯನ್ನು ಹೇಳಿದ್ದೀನಿ ನಾನು. ಅಂದ್ರೆ ಸ್ವಾತಂತ್ರ್ಯ ಹೆಂಗ್ ಕಳ್ಕೊಂಡ್ವಿ ನಾವು. ಅದಕ್ಕೆ ನನಗೆ ಮುಖ್ಯವಾಗಿ ಸ್ವಾತಂತ್ರ್ಯ ಹೋರಾಟ ಹೇಳೋದ್ಕಿಂತ ಅದೇನು ಹೇಳೋದು ಹೇಳ್ಕೊಡ್ ಹೇಳ್ತೀನಿ, ಅದನ್ನು ಸಮಯ ಇಟ್ಕೊಳ್ತೀನಿ, ಬೆಳಗಿನ ಸಮಯವನ್ನ ಅದಕ್ಕೆ ಇಟ್ಕೊಳ್ತೀನಿ. ಈ ಸ್ವಾತಂತ್ರ್ಯ ಹೇಗೆ ಕಳ್ಕೊಂಡ್ವಿ ನಾವು, ಅದನ್ನು ಕೂಡ ನಮ್ಮವರು ಸರಿಯಾಗಿ ನಮಗೆ ಪ್ರ ಬಿಂಬಿಸಿಲ್ಲ, ನಮಗೆ ಹೇಳ್ಕೊಡ್ತಾ ಇಲ್ಲ. ಸ್ವಾತಂತ್ರ್ಯ ಕಳ್ಕೊಂಡಿದ್ದು ಬ್ರಿಟಿಷರು ಬಂದ್ಮೇಲಲ್ಲ, ರಾಜಪ್ರಭುತ್ವಕ್ಕೆ ಗುಲಾಮರಾಗಿ ಉಳಿದ್ರೆ, ಅಸ್ಪೃಶ್ಯತೆಗೆ ಮೂಢನಂಬಿಕೆಗೆ ಗುಲಾಮರಾದ್ರೆ ಅಲ್ಲಿ ನೀವು ಸ್ವಾತಂತ್ರ್ಯ ಕಳ್ಕೊಂಡಂಗೆ, ಆ ಸ್ವಾತಂತ್ರ್ಯ ಕಳ್ಕೊಂಡಂಗೆ. ಅದನ್ನ ಬಸವಣ್ಣವರು ನಮಗೆ ಸ್ವತಂತ್ರಗೊಳಿಸಿದ್ರು.
ಮೊದಲು ಕೆಳಜನ ಜನಾಂಗಕ್ಕೆ ಸಂಸ್ಕಾರ ಕೊಟ್ಟರು. ಸಂಸ್ಕಾರ ಕೊಟ್ಟು ನೀವು ಯಾವ ಮಟ್ಟಕ್ಕೆ ಬೇಕಾದರೂ ಏರಬಹುದು, ನೀವೇ ಸ್ವತಃ ಶರಣರಾಗ್ಬೋದು, ಲಿಂಗ ಆಗ ಲಿಂಗ ಸ್ವರೂಪಿಗಳಾಗಬಹುದು, ಜಂಗಮರಾಗಬಹುದು, ಜಂಗಮ ಆಗಬಹುದು ಅನ್ನುವಂಥದ್ದನ್ನು ಸಿದ್ಧ ಮಾಡಿ ತೋರಿಸಿದ್ರು. ಒಬ್ಬ ಅತ್ಯಂತ ಶೂದ್ರ ಜನಾಂಗಕ್ಕೆ ಸೇರಿದಂತಹ ವ್ಯಕ್ತಿಯನ್ನ ಅಥವಾ ಮಹಾನ್ ಯೋಗಿಯನ್ನ ಶೂನ್ಯ ಪೀಠಕ್ಕೆ ಏರಿಸಿದ್ರು. ಅಲ್ಲಮ ಪ್ರಭುಗಳು ಭಜಂತ್ರಿ ಜನಾಂಗಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಅಂದ್ರೆ ಒಂದು ಕೆಲವು ಉಲ್ಲೇಖಗಳನ್ನು ನೋಡಿ ಕೆಲವರು ಸಂಶೋಧನೆ ಮಾಡಿರೋ ಪ್ರಕಾರ ಅವರು ಶೂದ್ರ ಜನಾಂಗಕ್ಕಲ್ಲ, ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದವರು. ಓದೋರು, ಬಾರಿಸೋರು, ಅವರು ಎಲ್ಲದಕ್ಕೂ ಬೇಕಾಗಿತ್ತು. ಮಂಗಳವಾದ್ಯ ನುಡಿಸೋರೇ ಅವರು, ಆದ್ರೆ ಅವರು ಶೂದ್ರರು ಅಂತ ಹೇಳ್ತಾ ಇದ್ರು. ಇಂತಹ ಪರಿಸ್ಥಿತಿಯಲ್ಲಿ ಆ ಇಂತಹವರನ್ನ ಯೋಗ್ಯತೆ ಆಧಾರದ ಮೇಲೆ ಹಿಮಾಲಯಕ್ಕೆ ಹೋಗಿ ಅವರು ಉತ್ತರ ಭಾರತದೆಲ್ಲ ಅಡ್ಡಾಡಿ ಶ್ರೀಶೈಲದ ತನಕ ತಿರುಗಾಡಿ ಅವರು ಸಿದ್ಧಿ ಪಡ್ಕೊಂಡಿದ್ರು, ಧ್ಯಾನ ಮಾಡಿದ್ರು, ಬಯಲುಕಾಯ ಸಿದ್ಧಿಯನ್ನು ಮಾಡ್ಕೊಂಡಿದ್ರು. ಅದಕ್ಕೆ ಅವನು ಶೂನ್ಯ ಪೀಠಕ್ಕೆ ಏರಿಸಿದ್ರು. ಇದು ಬಸವಣ್ಣವ್ರು ಮಾಡಿದ ಬಹಳ ದೊಡ್ಡ ಕ್ರಾಂತಿ. ಕಲ್ಯಾಣ ಕ್ರಾಂತಿ ಅಂದ ಕೂಡಲೇ ಬರೀ ಹರಳಯ್ಯ ಮಧ್ವರಸರ ಮದುವೆ ಆ ಸಂಬಂಧ ಮಾಡಿದ್ದು ಅದರಿಂದ ಆಯ್ತು ಅಂತ ತಿಳ್ಕೊಬೇಡಿ. ಅದು ಕ್ರಾಂತಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಕ್ರಾಂತಿ ತಗೊಂಡು ಬಂದರು. ಅದು ಅದರಲ್ಲಿ ಸ್ವತಂತ್ರ ಒಂದು ಪ್ರವೃತ್ತಿಯನ್ನ, ಸ್ವತಂತ್ರ ಭಾವನೆಯನ್ನ ನಾವೆಲ್ಲಿ ಕಳ್ಕೊಂಡಿದ್ದೀವಿ ಅನ್ನೋದು ಬಸವಣ್ಣವ್ರಿಗೆ ಗೊತ್ತಾಯ್ತು. ಅದನ್ನ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟರು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.